Hi friends, welcome back to Shruthi vlogs Kannada YouTube channel. Friends, ಇವತ್ತು ನಾನು ಇಲ್ಲಿ ಪಾಲಕ್ ಜ್ಯೂಸ್ನ ಯಾವ ಥರ ಮಾಡೋದು ಅನ್ನೋದನ್ನ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಅದಕ್ಕಿಂತ ಮುಂಚೆ ನೀವೆಲ್ಲರೂ ವೀಡಿಯೋ ನೋಡೋಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ, ಹಾಗೆ ಒಂದು ಲೈಕ್ ಮಾಡಿ. ನಾನಿಲ್ಲಿ ಪಾಲಕ್ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವಿನ ಎಲೆ ಮತ್ತು ಪುದೀನ ಸೊಪ್ಪು, 2 ದೊಡ್ಡ ಪತ್ರೆ ಎಲೆನ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ವಾಶ್ ಮಾಡೋದು ಹೇಗೆ ಅಂತ ಹೇಳಿದ್ರೆ, ಸ್ವಲ್ಪ ಬೆಚ್ಚಗಿರೋ ನೀರಲ್ಲಿ ಒಂದು ಅರ್ಧ ಗಂಟೆ ನೆನೆಸೋಕ್ಕಿಡಬೇಕು. ಅಂದರೆ ಉಪ್ಪು ಹಾಕ್ಬಿಟ್ಟು, ಉಪ್ಪಿನ ಪುಡಿ ಇರುತ್ತಲ್ಲ ಅದನ್ನು ಹಾಕಿ ನೆನೆಸೋದಕ್ಕಿಡಿ. ನೀಟಾಗಿ ಇದರಲ್ಲಿರೋ ಮಣ್ಣು ಆಗಿರ್ಬೋದು, ಏನು ಆ ಕಡೆ ಈ ಕಡೆ ಬಿಸಾಕಿರ್ತಾರೆ ಅಲ್ವಾ, ಸೊ ಹಾಗಾಗಿ ನಾನು ಆ ಥರ ನೀಟಾಗಿ ಉಪ್ಪು ವಾಟ್ರಲ್ಲಿ ವಾಶ್ ಮಾಡ್ಕೊತೀನಿ. ಸೊಪ್ಪನ್ನ ಒಂದು 3ರಿಂದ 4 ಸಲ ವಾಶ್ ಮಾಡ್ಕೊಳ್ಳಿ. ಆದಷ್ಟು ನಲ್ಲಿ ನೀರು ಆನ್ ಮಾಡಿಕೊಂಡು ವಾಶ್ ಮಾಡಿ, ತುಂಬಾ ಒಳ್ಳೆಯದು. ಮಣ್ಣೆಲ್ಲ ಫುಲ್ಲು ಗಲೀಜು ಹೋಗುತ್ತೆ. ನಾನು ಈ ರೀತಿ ಕಟ್ ಮಾಡ್ಕೊತಾ ಇದ್ದೀನಿ ಪಾಲಕ್ ಸೊಪ್ಪನ್ನ, ನೋಡ್ತಾ ಇರ್ಬೋದು. ನೀವು ಬೇಕು ಅಂದರೆ ಇನ್ನೂ ಸಣ್ಣಗೆ ಬೇಕಾದರೂ ಹಚ್ಕೊಳ್ಳಿ. ನಾನು ಮಿಕ್ಸಿ ಜಾರಲ್ಲಿ ರುಬ್ಕೊಳ್ಳೋದ್ರಿಂದ ನಾನು ಈ ಥರ ಸ್ವಲ್ಪ ದಪ್ಪ ದಪ್ಪಾಗೆ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಇವಾಗ ಕರಿಬೇವಿನ ಎಲೆ ಮತ್ತು ದೊಡ್ಡ ಪತ್ರೆ ಎಲೆ ಇದನ್ನೇನು ಕಟ್ ಮಾಡ್ಕೊಳ್ಳಲ್ಲ, ಕಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ನಾನು ಹಾಗೆ ಹಾಕ್ಕೊತೀನಿ ಮೂರನ್ನು. ಇವಾಗ ಇದಕ್ಕೆ ಸ್ವಲ್ಪ ಒಂದು ಅರ್ಧ ಗ್ಲಾಸಷ್ಟು ನಾನು ನೀರು ಸೇರಿಸ್ಕೊಂಡು ರುಬ್ಕೊಂಡು ಬರ್ತೀನಿ. ಅದು ನೀರು ಸೇರಿಸ್ಕೊಂಡಿದ್ದು ಮಿಸ್ ಆಗಿದೆ ಕ್ಲಿಪ್ಪು. ಈ ಥರ ರುಬ್ಕೊಂಡು ಬಂದಿದ್ದೀನಿ. ನೀರು ಹಾಕ್ಕೊಂಡು ರುಬ್ಕೋಬೇಕು ಸ್ವಲ್ಪನ, ಯಾಕೆಂದರೆ ಫಸ್ಟು ಸ್ವಲ್ಪ ಹಾಕ್ಕೊಂಡು ರುಬ್ಬಿದ್ರೆ ನುಣ್ಣಗಾಗುತ್ತೆ. ಆಮೇಲೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಸೇರಿಸ್ಕೊಳ್ಳೀರ. ನೋಡಿ, ಈ ಥರ ರುಬ್ಕೊಂಡಿದ್ದೀನಿ. ಇದು ನಮ್ಮ ಹೆಲ್ತ್ಗೆ ತುಂಬಾ ಇಂಪಾರ್ಟೆಂಟು ಫ್ರೆಂಡ್ಸ್. ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗಿರ್ಬೋದು, ಬ್ಲಡ್ ಕಡಿಮೆ ಇರೋರಿಗೆ, ಮತ್ತು ಪ್ರತಿಯೊಂದಕ್ಕೂ ಇದು ವೆಯ್ಟ್ ಲಾಸ್ ಮಾಡೋರಿಗೆ ಎಲ್ಲರಿಗೂ ಇದು ಒಂದು ಒಳ್ಳೆ ಪಾಲಕ್ ಜ್ಯೂಸು. ಇವಾಗ ನಾನು ಇಲ್ಲಿಗೆ ವೈಟ್ದು ಪೆಪ್ಪರ್ ಪೌಡ್ರನ್ನ ಒಂದು 3 ಚಿಟಿಕೆಯಷ್ಟು ಹಾಕ್ಕೊಂಡಿದ್ದೀನಿ. ನೀವು ಬ್ಲ್ಯಾಕ್ ಪೆಪ್ಪರ್ ಪೌಡ್ರ್ ಇದ್ದರೆ ಅದನ್ನು ಕೂಡ ಸೇರಿಸ್ಕೋಬೋದು. ಇದಾದಮೇಲೆ ನಾನು ಇದಕ್ಕೆ ಕಲ್ ಸಕ್ಕರೆನ, ಕೆಂಪು ಕಲ್ ಸಕ್ಕರೆ ಬರುತ್ತಲ್ಲ ಅದನ್ನು ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದೆರಡು ಸ್ಪೂನಷ್ಟು ಸೇರಿಸ್ಕೊಂಡಿದ್ದೀನಿ. ಇವಾಗ ಮತ್ತೆ ಇದಕ್ಕೆ ನಾನು ಒಂದು ಅರ್ಧ ಗ್ಲಾಸಷ್ಟು ನೀರು ಸೇರಿಸ್ಕೊಂಡು ರುಬ್ಕೊಂಡು ಬರ್ತೀನಿ. ನುಣ್ಣಗೆ ಅಂದರೆ ನೈಸಾಗಿ ರುಬ್ಕೋಬೇಕು ಇದನ್ನು. ನೋಡಿ, ಇವಾಗ ನೀರು ಹಾಕ್ಕೊಂಡು ರುಬ್ಕೋಬೇಕು. ಮಿಸ್ಸಾಗಿ ಕ್ಯಾಪ್ ಹಾಕೋಕೆ ಹೋಗ್ತಾಯಿದೆ, ನೆನ್ಕೊಂಡು ಮತ್ತೆ ನೀರು ಸೇರಿಸ್ಕೊತಾ ಇದ್ದೀನಿ. ಯಾಕೆಂದರೆ ತುಂಬ ತಿಕ್ಕಾಗಿದ್ರೆ ನಮಗೆ ಅದ್ರ ರಸ ಬರಲ್ಲ, ತುಂಬ ಗ್ರೇವಿ ಥರ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೀರನ್ನು ಸೇರಿಸ್ಕೊಳ್ಳಿ. ಅದು ತಿಕ್ನೆಸ್ಸು ಕ್ವಾಂಟಿಟಿ ಸೊಪ್ಪು ಏನಿರುತ್ತೆ ಅದನ್ನು ನೋಡಿಕೊಂಡು ನೀವೇ ಹಾಕೋಬೇಕು. ನೀರನ್ನ ಎಷ್ಟು ತೊಗೊಳುತ್ತೆ, ನಮಗೆ ಯಾವ ಥರ ಇದ್ದರೆ ಕುಡಿಯೋದಕ್ಕಿಷ್ಟ. ನೀವು ಗಟ್ಟಿಯಾಗಿ ಕುಡಿಬೇಕು ಅನಿಸಿದ್ರೆ ಕುಡಿಬೋದು. ನಾನು ಈ ಥರ ನನಗೆ ಈ ಥರ ಸ್ವಲ್ಪ ತೆಳ್ಳಗೆ ನೀರು ಥರ ಮಾಡ್ಕೊಂಡು ಕುಡಿಯೋದಕ್ಕಿಷ್ಟ. ಅದಕ್ಕೋಸ್ಕರ ನಾನು ಸ್ವಲ್ಪ ಜಾಸ್ತಿನೇ ನೀರು ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ತುಂಬ ನೈಸಾಗಿ ರುಬ್ಕೋಬೇಕು. ನೋಡಿ, ಈ ಥರ ಸಖತ್ತಾಗಿ ಕಾಣ್ತಾಯಿದೆ ನೋಡೋದಕ್ಕೆಲ್ಲ. ಗ್ರೀನ್ ಕಲರ್ ಇರೋದನ್ನ ಕುಡಿಯೋದಕ್ಕೆ ತುಂಬ ಕಷ್ಟಪಡ್ತಾರೆ. ನೋಡ್ತಿದ್ದಂಗೆ ಅಯ್ಯೋ ಬೇಡಪ್ಪ ಅಂತೀರ, ಏನು ಒಗ್ಗರಾಗಲ್ಲ, ತುಂಬ ಸ್ವೀಟಾಗೇ ಇರುತ್ತೆ. ಪಾಲಕ್ ಸೊಪ್ಪು ಏನು ಒಗ್ಗರಾಗಲ್ಲ, ಆರಾಮ್ಸೆ ಕುಡಿಬೋದು. ನಾನು ಈ ಥರ ಇವಾಗ ಅದನ್ನು ಒಂದು ಏನೋ ಶೋಸೋದನ್ನ ತೊಗೊಂಡು ಈ ಥರ ಸೋಸ್ಕೊತಾ ಇದ್ದೀನಿ. ನಾನು ಯಾವುದು ಇದನ್ಗೆ ಹೆಲ್ಪ್ ಆಗುತ್ತೋ ಅದು ಜ್ಯೂಸ್ ಸೋಸೋದಕ್ಕೆ ಅದು ದೊಡ್ಡ ಜಾಲರಿ ಥರ ಇರುತ್ತಲ್ವ, ಆ ಥರದನ್ನ ತೊಗೊಂಡು ಸೋಸ್ಕೊತಾ ಇದ್ದೀನಿ. ಇವಾಗ ನಾನು 2 ಗ್ಲಾಸ್ ಆಗುತ್ತೆ ಇದು, ಅಷ್ಟೂ ಇದು ಫಿಲ್ಟ್ರು ಮಾಡಿಕೊಂಡು ನಾನು ಎಲ್ರಿಗೂ ಕೊಡ್ತೀನಿ. ನಮ್ಮ ಮನೆಯಲ್ಲಿ ಎಲ್ಲರೂ ಕುಡಿತಾರೆ ಈ ಥರ. ತದ್ವಿತ್ ಮಾತ್ರ ಸ್ವಲ್ಪ ಕಷ್ಟಪಡ್ತಾನೆ ಕುಡಿಯೋದಕ್ಕೆ, ಯಾಕೆಂದರೆ ಅವನು ಗ್ರೀನ್ ಕಲರೇ ಇಷ್ಟ ಇಲ್ಲ. ನೀವು ಕೂಡ ಟ್ರೈ ಮಾಡಿ ಮನೆಯಲ್ಲಿ, ಯಾಕೆಂದರೆ ವೆಯ್ಟ್ ಲಾಸ್ ಆಗಬೇಕು ಅನ್ನೋರು ಇದನ್ನು ಊಟದಕ್ಕಿಂತ ಆಗಿರ್ಬೋದು ಅಥವಾ ಬ್ರೇಕ್ಫಾಸ್ಟ್ಗಿಂತ ಒಂದು ಅರ್ಧ ಗಂಟೆ ಮುಂಚೆ ತೊಗೊಳ್ಳಿ, ತುಂಬಾ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಆಮೇಲೆ ನನಗೆ ಕಮೆಂಟಲ್ಲಿ ತಿಳಿಸಿ ಯಾವ ಥರ ಇತ್ತು ಅಂತ, ಯಾಕೆಂದರೆ ನಾನು ಇದನ್ನು ಟ್ರೈ ಮಾಡಿದ್ದೀನಿ, ಅದಕ್ಕೋಸ್ಕರ ಹೇಳ್ತಾ ಇರೋದು. ಅಟ್ಲೀಸ್ಟ್ ವಾರದಲ್ಲಿ 2 ದಿನ ಲೀಫ್ ಜ್ಯೂಸು, 2 ದಿನ ಬೀಟ್ರೂಟ್ ಜ್ಯೂಸು, ಬೂದುಗುಂಬಳಕಾಯಿ ಜ್ಯೂಸು ಈ ಥರದ್ದೆಲ್ಲ ಕುಡಿಬೇಕು, ಒಂದೇ ಥರದ್ದು ಕುಡಿದ್ರೆ ಆಗಲ್ಲ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.